ಕಾಡಾನೆ ಹಾವಳಿಗೆ ಮಲೆನಾಡು ಭಾಗದ ರೈತರು ತತ್ತರಿಸುತ್ತಿದ್ದರೂ ಕೂಡ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿದೆ ಎಂದು ಜಯಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಬಿಎನ್ ಜಗದೀಶ್ ಆರೋಪಿಸಿದರು. ಕಾಡಾನೆಗಳ ಹಾವಳಿ ತಪ್ಪಿಸಲು ಶಾಶ್ವತ ಪರಿಹಾರ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡುವ ಸಲುವಾಗಿ ಇಂದು ಪಟ್ಟಣದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಗತಿಪರ ಸಂಘಟನೆಗಳ ಜೊತೆಯಲ್ಲಿ ಬೈಕ್ ಆಟೋ ಮೂಲಕ ಬೇಲೂರಿನಿಂದ ಬಿಕ್ಕೋಡಿನವರೆಗೆ ಹಾಗೂ ಆಲೂರು ಮಾರ್ಗವಾಗಿ ಹಾಸನಕ್ಕೆ ಜಾಥಾಗೆ ಚಾಲನೆ ನೀಡಿ ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ಜಗದೀಶ್, ಮಲೆನಾಡು ಭಾಗವಾದ ಬೇಲೂರು ತಾಲೂಕು ಬಿಕ್ಕೋಡು, ಅರೇಹಳ್ಳಿ, ಸಕಲೇಶಪುರ, ಆಲೂರು, ಬೆಳಗೋಡು, ಸುಂಡೆಕೆರೆ ಇನ್ನು ಮುಂತಾದ ಭಾಗಗಳಿಗೆ ಆನೆಗಳ ಹಾವಳಿಯಿಂದ ಬೆಳೆಗಳು ಹಾನಿಯಾಗುವುದರ ಜೊತೆಗೆ ಕೂಲಿ ಕಾರ್ಮಿಕರ ಜೀವನವನ್ನ ಬಲಿ ತೆಗೆದುಕೊಳ್ಳುತ್ತಿದೆ. ಆನೆ ಹಾವಳಿಯಿಂದ ಕಾಫಿ ಬೆಳೆ, ಭತ್ತ, ಮೆಣಸು ಇನ್ನು ಮುಂತಾದ ಬೆಳೆಗಳು ಕೈಗೆ ಬಂದಿರುವ ಸಮಯದಲ್ಲಿ ಆನೆಗಳು ದಾಳಿ ಮಾಡಿ ನಾಶ ಮಾಡುವುದರ ಜೊತೆಗೆ ಕೂಲಿ ಮಾಡುವ ಕಾರ್ಮಿಕರು, ರೈತರ ಮೇಲೆ ದಾಳಿ ಮಾಡಿ ಅವರ ಬಲಿ ಪಡೆಯುತ್ತಿವೆ. ಮನುಷ್ಯರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಸರ್ಕಾರದ ಗಮನಕ್ಕೆ ತಂದಿದ್ದರೂ ಯಾವುದೇ ಪರಿಹಾರ ಕೊಡುತ್ತಿಲ್ಲ. ಸತ್ತರೆ ಅವರಿಗೆ ಹಣದ ಸಹಾಯ ಮಾಡಿ ಕೈ ತೊಳೆದುಕೊಳ್ಳುತ್ತಿದೆ. ಜೀವಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಸಚಿವರು ಸರ್ಕಾರಕ್ಕೆ ಒತ್ತಡ ತಂದು ಆನೆ ಹಾವಳಿಗೆ ಶಾಶ್ವತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ಹಾಸನ ಜಿಲ್ಲೆಯಲ್ಲಿ ಆಲೂರು, ಬೇಲೂರು, ಸಕಲೇಶಪುರ ವ್ಯಾಪ್ತಿಯಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗ್ತಾ ಇರೋದ್ರಿಂದ ಸುಮಾರು ನಾಲ್ಕು ದಶಕಗಳಿಂದ ನಿರಂತರವಾಗಿ ಈ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳಿಕ್ಕೆ ನಮ್ಮ ಜಿಲ್ಲಾಡಳಿತ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು ವಿಫಲವಾಗಿರೋದ್ರಿಂದ ಈ ಭಾಗದಲ್ಲಿ ಅನೇಕ ಬಾರಿ ಮನವಿಗಳು ಕೊಟ್ಟರು, ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಪದೇ ಪದೇ ವಿನಂತಿಸಿಕೊಂಡ್ರು ಸಹ ಜನರ ಕಷ್ಟವನ್ನ ಆಲಿಸದೇ ಇರ್ತಕ್ಕಂಥ, ರೈತರಿಗೆ ಸ್ಪಂದಿಸದೇ ಇರ್ತಕ್ಕಂಥ ಇಂಥ ಸರ್ಕಾರದ ನಡೆಯನ್ನ ಖಂಡಿಸಿ ಇವತ್ತು ಜಯಕರ್ನಾಟಕ ಸಂಘಟನೆಯ ಹಾಸನ ಜಿಲ್ಲೆಯ ಅಧ್ಯಕ್ಷರಾದಂತಹ ಸೋಮೇಶ್ವರ ಅವರ ನೇತೃತ್ವದಲ್ಲಿ ವಿವಿಧ ರೈತ ಸಂಘಟನೆಗಳು, ಕನ್ನಡಪರ ದಲಿತ ಸಂಘಟನೆಗಳು ಎಲ್ಲರ ಸಹಕಾರದೊಂದಿಗೆ ಇವತ್ತು ನಮ್ಮ ಬೇಲೂರು ತಾಲೂಕಿನ ಅಧ್ಯಕ್ಷರ ನೇತೃತ್ವದಲ್ಲಿ ರಾಜಣ್ಣ ಮತ್ತು ಇನ್ನಿತರ ನಮ್ಮೆಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಇವತ್ತು ಬಿಕ್ಕೋಡು ಮಾರ್ಗವಾಗಿ ಆಲೂರು ಮತ್ತೆ ಇವತ್ತು ನಮ್ಮ ಕೇಂದ್ರ ಅಂದ್ರೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಏನಿದೆ ಆ ಜಿಲ್ಲಾಡಳಿತದ ಕಣ್ತೆರೆಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಒಂದು ಅನಿರ್ದಿಷ್ಟಾವಧಿ ಧರಣಿ ಮಾಡಬೇಕು ಅಂತ ಹೇಳಿ ನಮ್ಮ ಈ ಜಿಲ್ಲೆಯ ಅನೇಕ ಬಂಧುಗಳು ಕೇಳ್ಕೊಂಡಿರೋದ್ರಿಂದ ಇವತ್ತು ಏನು ದಾಳಿಗೊಳಗಾದಂತವ್ರು, ಸಾವಿಗೀಡಾದಂತ ಕುಟುಂಬದವರು ಮತ್ತೆ ಆನೆ ಹಾವಳಿಯಿಂದ ತತ್ತರಿಸಿರ್ತಕ್ಕಂತ ನಮ್ಮ ರೈತ ಬಂಧುಗಳು ಅವರ ನೋವಿಗೆ ಇವತ್ತು ಸರ್ಕಾರ ಸ್ಪಂದಿಸಲೇಬೇಕು, ಇದಕ್ಕೊಂದು ಶಾಶ್ವತವಂತ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಮುಂದಾಗಬೇಕು ಅಂತ ಹೇಳಿ ಇವತ್ತು ಜಯಕರ್ನಾಟಕ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳ ಜೊತೆಗೂಡ್ಕೊಂಡು ಇವತ್ತು ಇದು ನಮ್ಮ ಈ ಭಾಗದ ಜನರ ಸಂಕಷ್ಟವನ್ನ ಬಗೆಹರಿಸ್ಕೊಳ್ಳೋವರೆಗೂ ನಾವು ಹಿಂದೆ ಬರಬಾರ್ದು ಅಂತ ಹೇಳಿ ಈ ಒಂದು ಹೋರಾಟವನ್ನ ಕೈಗೆತ್ತಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಏನು ಧರಣಿ ಮಾಡ್ಬೇಕು ಅಂತ ಇದ್ದಾರೆ, ಈ ಧರಣಿ ಯಾರ ಮನೆಯ ವೈಯಕ್ತಿಕ ಕೆಲಸ ಅಲ್ಲ, ಇದು ಇಡೀ ಜಿಲ್ಲೆಯ ಸಮಸ್ಯೆ. ಈ ಜಿಲ್ಲೆಯ ಸಮಸ್ಯೆಗೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಎಷ್ಟೇ ಮನವಿ ಪತ್ರ ಕೊಟ್ಟರು ಸಹ ಅದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡದೇ ಇರತಕ್ಕಂತ ಆ ನಿರ್ಲಕ್ಷ್ಯತನವನ್ನ ಖಂಡಿಸಿ ಇವತ್ತು ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಹಾಗಾಗಿ ಎಲ್ಲ ಈ ಭಾಗದ ಜನರು ನಿರಂತರವಾಗಿ ಪ್ರತಿನಿತ್ಯ ಏನು ಹಾಸನ ಜಿಲ್ಲೆಯಲ್ಲಿ ಹೇಮಾವತಿ ಪ್ರತಿಮೆ ಬಳಿ ನಡೀತಾ ಇರ್ತಕ್ಕಂಥ ಧರಣಿಗೆ ಸ್ವಯಂ ಪ್ರೇರಿತವಾಗಿ ಬಂದು ಬೆಂಬಲವನ್ನು ಸೂಚಿಸ್ತೇವೆ, ನಾವಿದ್ದೇವೆ ಅಂತ ಹೇಳಿ ಹಲವಾರು ಜನ ಅವರ ಅಳಲನ್ನ ತೋಡ್ಕೊಂಡಿರೋದ್ರಿಂದ ಈ ಒಂದು ನಿರ್ಧಾರವನ್ನ ಮಾಡಿದ್ದೇವೆ. ಹಾಗಾಗಿ ಮಾಧ್ಯಮದ ಮಿತ್ರರು ಈಗಾಗಲೇ ತಮ್ಮ ಪತ್ರಿಕೆಗಳಲ್ಲಿ.